ಎರಡು ದಿನಗಳಿಂದ ಈ ಜಾತ್ರಾ ಮಹೋತ್ಸವದ ವೈಭವವನ್ನು ನಾವು ಕಣ್ತುಂಬ್ಕೊಳ್ತಾ ಇದ್ದೇವೆ ಈ ಜಾತ್ರಾ ಮಹೋತ್ಸವದ ವಿಶೇಷತೆಗಳಲ್ಲಿ ವಿಶೇಷ ಅಂದ್ರೆ ಸಾಧಕರ ಪರಿಚಯ ನಾಡಿನ ಬಹು ಮೂಲೆ ಮೂಲೆಗಳಿಂದ ಬಂದ ಸಾಧಕರು ನಮ್ಮ ಮುಂದಿನ ಬದುಕಿಗೆ ಅವರು ದಾರಿದೀಪ ಆಗ್ತಾರೆ ಒಬ್ಬ ದಾರ್ಶನಿಕ ದೇವನನ್ನ ಕುರಿತು ಪ್ರಾರ್ಥನೆ ಮಾಡ್ತಾನೆ ಅವನ ಪ್ರಾರ್ಥನೆ ಅಷ್ಟು ಸುಂದರ ಅವನ ಭಾವವೆಷ್ಟು ಸುಂದರ ನಾವು ದೇವನನ್ನ ಪ್ರಾರ್ಥಿಸಿದ್ದೇವೆ ಒಂದು ಋಷಿ ಹೃದಯವು ಒಂದು ನಾವು ದೇವನನ್ನ ನಾವು ದೇವನನ್ನು ಪ್ರಾರ್ಥಿಸಿದೆ ಒಂದು ಋಷಿ ಹೃದಯವೂ ಸಹಿತ ದೇವನನ್ನು ಪ್ರಾರ್ಥಿಸ್ತದೆ ಋಷಿ ದೇವನನ್ನು ಪ್ರಾರ್ಥಿಸ್ತಾನೆ ಅವ ಏನು ಕೇಳ್ತಾನೆ ದೇವರಿಗೆ ಅಂದರೆ ಅನಾಯಾಸೇನ ಮರಣಂ ವಿನಾ ದೈನೇನ ಜೀವನ ಭಗವಂತನೇ ನಾನು ನಿನ್ನಲ್ಲಿ ಏನನ್ನೂ ಕೇಳುವುದಿಲ್ಲ ಕೇಳುವುದು ಎರಡೇ ಎರಡು ವರಗಳನ್ನು ನಾನು ನಿನ್ನಲ್ಲಿ ಏನನ್ನೂ ಕೇಳುವುದಿಲ್ಲ ಎರಡೇ ಎರಡು ವರ ಒಂದು ನಿನ್ನ ಗರ್ಭಗುಡಿಯ ಮುಂದೆ ನಿಂತು ಕೇಳುವ ಮೊದಲನೇ ವರ ಅಂದ್ರೆ ಈ ದೇಹದೊಳಗೆ ಎಲ್ಲಿಯವರಿಗೆ ಪ್ರಾಣ ಇರ್ತದಲ್ಲ ಅಲ್ಲಿಯವರಿಗೂ ಎಂದು ಇನ್ನೊಬ್ಬರ ಮನೆ ಮುಂದೆ ಕೈಯೊಡ್ಡಿ ಬೇಡದಂಥ ಬದುಕು ಕೊಡುಗೆ ಇನ್ನೊಬ್ಬರ ಮನೆ ಮುಂದೆ ಕೈಯೊಡ್ಡಿ ಬೇಡದ ಬದುಕು ಕೊಡು ನೋವಿರದ ಸಾವು ಕೊಡು ಇನ್ನೊಬ್ಬರಿಗೆ ನೋವಾಗಿ ನಾ ಸಾಯಬಾರದು ಅಂತ ಬೇಡದ ಬದುಕು ನೋವಿರದ ಸಾವು ಬೇಡದೆ ಬದುಕಿದ ಜೀವಗಳೆಷ್ಟು ಈ ಭೂಮಿಯ ಮೇಲೆ ಈ ದೇಶದ ಇತಿಹಾಸದಲ್ಲಿ ಈ ದೇಶದ ಚರಿತ್ರೆಯಲ್ಲಿ ನಾವೆಲ್ಲ ಲಾಲ್ ಬಹದ್ದೂರ್ ಅವ್ರ ಬಗ್ಗೆ ಕೇಳಿದ್ದೇವೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಹೋಮ್ ಮಿನಿಸ್ಟರ್ ಆದಾಗ ಅವರಿಗೆ ಹೋಮ ಇರಲಿಲ್ಲ ಅಂತ ವಾಸ್ ದಿ ಫಸ್ಟ್ ಹೋಮ್ಲೆಸ್ ಹೋಮ್ ಮಿನಿಸ್ಟರ್ ಆಫ್ ಇಂಡಿಯಾ ಈಗ ಸಿಗತಾರನ್ರಿ ಆದ್ರ ಇಂಥ ವ್ಯಕ್ತಿಗಳಿಗೆ ಭಾರತದಲ್ಲಿ ಇನ್ನೂ ಬಡತನ ಇಲ್ಲ ಕರ್ನಾಟಕದಲ್ಲಿ ಗುಲ್ಬರ್ಗದಲ್ಲಿ ಒಂದು ಎಂ ಎಸ್ ಕೆ ಮೇಲ್ ಅಂತಿದೆ ಅದರಲ್ಲಿ ಒಬ್ಬ ಸಾಮಾನ್ಯ ಕ್ಲರ್ಕ್ ಹುದ್ದೆಯಲ್ಲಿ ಜಾಯಿನ್ ಆಗಿ ನೇಮಕವಾಗಿ ಕಾರ್ಮಿಕರ ಸಂಘಟನೆಯನ್ನು ಕಟ್ಕೊಂಡು ಮುಂದೆ ಎಲೆಕ್ಷನ್ ನಿಂತು ಕರ್ನಾಟಕದ ಕಾರ್ಮಿಕ ಸಚಿವರಾಗಿ ಇಂದು ನಮ್ಮೆದುರಿಗೆ ಕುಂತಂತ ಎಸ್ ಕೆ ಕಾಂತ ಅವರು ಅವರು ಕರ್ನಾಟಕದ ಮಾಜಿ ಸಚಿವರಾದರೂ ಸಹಿತ ಇಂದು ಅವರಿಗೆ ಸ್ವಂತ ಮನೆ ಇಲ್ಲ ಸ್ವಂತ ವಾಹನ ಇಲ್ಲ ಎಮ್ ಎಸ್ ಕೆ ಮೇಲೆ ಕ್ವಾರ್ಟರ್ಸ್ನೊಳಗೆ ಅವರು ಜೀವನ ಮಾಡ್ತಾರೆ ಮತ್ತು ಸರ್ಕಾರ ಒಬ್ಬ ಸಚಿವರಿಗೆ ಕೊಡ್ತಕ್ಕಂಥ ಸೈಟ್ ಕೊಟ್ಟು ಬೆಂಗಳೂರಲ್ಲಿ ಸರ್ಕಾರ ಕೊಟ್ಟಿರೋ ಸೈಟ್ ನನಗೆ ಬೇಡ ಅಂತ ಮತ್ತೆ ಸರ್ಕಾರ ಕೊಟ್ಟರು ಅವರು ನಾವು ಮಂದಿ ಸೈಟ್ನಾಗ ಹೋಗಿ ಕಬ್ಜಾ ಮಾಡ್ತೀವಿ ಇಲ್ಲೆಲ್ಲ ಸಾಹೇಬರು ಕುಂತಾರೆ ದಿವಸ ಇದರತೈತಿ ಅಷ್ಟು ಅವ್ರಿಗೆ ಅದೇನೋ ಹನ್ನೊಂದು ವರ್ಷ ನಾವಿದ್ರೆ ಆಮೇಲೆ ನಮಗಂತೀ ಅವ್ರು ಹೇಳ್ತಾರೆ ಮುಂದೆ ಭಾಳ ಚಲೋ ಚಲೋ ಅದ ಸರ್ಕಾರ ಕೊಟ್ಟ ಸೈಟ್ ನನಗೆ ಬೇಡ ಅಂತ ಹೊಳ್ಳಿ ಸರ್ಕಾರಕ್ಕೆ ಕೊಟ್ಟರು ಸರ್ಕಾರ ಅವರ ಸರಳತೆಯನ್ನು ಗುರುತಿಸಿ ಅವ್ರಿಗೆ ದಿವಂಗತ ದೇವರಾಜರಸ ಪ್ರಶಸ್ತಿ ಕೊಟ್ಟು ಐದು ಲಕ್ಷ ರೂಪಾಯಿ ಕೊಟ್ಟತವ್ರಿಗೆ ನಮಗಾದ್ರೆ ಚಲೋ ಆತಪ್ಪ ಮುಪ್ಪಿನ ಅಂತಿದ್ವಿ ನಾವು ಆದ್ರೆ ಅವರು ಇದು ಹಿಂದುಳಿದ ಇಲಾಖೆ ಎಂದು ಬಂದೈತೆ ಅಂದರೆ ಇದು ಹಿಂದುಳಿದ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಹಳ್ಳಿ ಸರ್ಕಾರಕ್ಕೆ ಕೊಟ್ಟರು ಜೆ ಎಚ್ ಪಾಟೀಲ್ ಪ್ರಶಸ್ತಿ ಬಂತು ಅದರ ದುಡ್ಡು ಸಹಿತ ಹಳ್ಳಿ ಸಮಾಜಕ್ಕೆ ಕೊಟ್ಟರು ಅಂದ್ರೆ ಇಂದೂ ಸಹಿತ ರಾಜಕಾರಣದಲ್ಲಿ ಒಳ್ಳೆಯ ಹೃದಯಗಳದಾವ ಅನ್ನೋದಕ್ಕೆ ನಮ್ಮ ಎಸ್ ಕೆ ಕಾಂತ ಅವರು ಸಾಕ್ಷಿ ಒಬ್ಬ ಒಬ್ಬ ನಿಜವಾದ ಜನಪ್ರತಿನಿಧಿ ಪೊಲಿಟಿಷಿಯನ್ ಯಾವಾಗ ಒಬ್ಬ ಪ್ರಬುದ್ಧ ರಾಜಕಾರಣಿ ಆಗ್ತಾನಂದರೆ ಬರೇ ಕೇವಲ ಅವನು ನೆಕ್ಸ್ಟ್ ಎಲೆಕ್ಷನ್ನಿಗೆ ವಿಚಾರ ಮಾಡಬಾರ್ದು ನೆಕ್ಸ್ಟ್ ಜನ್ರೇಷನ್ನಿಗೆ ವಿಚಾರ ಮಾಡಬೇಕವ ಪ್ರಬುದ್ಧ ರಾಜಕಾರಣಿ ಒಬ್ಬ ಒಳ್ಳೆಯ ಜನಪ್ರತಿನಿಧಿ ಆಗಬೇಕಾದ್ರೆ ಯಾವ ಕ್ವಾಲಿಫಿಕೇಶನ್ಗಳು ಬೇಕಾಗಿಲ್ಲ ಇವತ್ತು ಸರ್ಕಾರದಲ್ಲಿ ಆದರೆ ಎರಡು ಕ್ವಾಲಿಫಿಕೇಷನ್ ಇರಬೇಕು ಒಂದು ಕೈ ನೀತಿ ಬಿಟ್ಟಿರಬಾರ್ದು ಎದಿ ದೇಶದ ಬಗ್ಗೆ ಪ್ರೀತಿ ಬಿಟ್ಟಿರಬಾರದು ಇವೆರಡು ಕ್ವಾಲಿಫಿಕೇಶನ್ ಇದ್ದರು ಸರ್ ಇವೆರಡೂ ಶುಚಿಯಾಗಿಟ್ಟುಕೊಂಡು ತಮ್ಮದು ಸ್ವಂತ ಮನೆ ವಾಹನ ಇಲ್ಲದೆ ಸರ್ಕಾರಿ ಸೈಟ್ ಬಿಟ್ಟು ಸರಳ ಜೀವನ ಸಾಗಿಸ್ತಿರುವಂಥ ಕಾಂತ ಅವರು ನಮ್ಮ ಪಾಲಿಗೆ ನಮ್ಮ ಕರ್ನಾಟಕದ ಲಾಲ್ ಬಹದ್ದೂರ್ ಶಾಸ್ತ್ರಿ ತಂಡ ಅವರಿಗೆ ನಾವು ಅವ್ರಿಗೆ ಯಾಕೆ ಕರೆಸಿದ್ವಿ ಅಂದ್ರೆ ನಮ್ಮ ಹುಡುಗರೆಲ್ಲ ಒಟ್ಟ ಒಂದು ಬೆಳೆದು ಇಸ್ತ್ರಿ ಅಂಗಿ ಅದೇನು ಟಾರ್ಚ್ ಹಾಕಿದ ಬೆಳೆ ಅಂಗಿ ಹಾಕೋದು ಕೂಡಲೇ ನಿಲ್ಲಬೇಕಂತಾರೆ ನಿಲ್ಲಬೇಕಂತಾರ ನಿಲ್ಲಬಾರ್ದಂತಲ್ಲ ಆಗು ಹಂಗಿದ್ರೆ ಹಿಂಗಾಗ್ರಿ ಅಂತ ಹೇಳಕ್ಕೆ ಅವ್ರನ್ನ ಕರ್ಸಿದ್ನು ಅವರು ನಮ್ಮೆದುರಿಗಿದ್ದಾರೆ ಅವರಿಗೆ ಶ್ರೀ ಗವಿಮಠದಿಂದ ಅಣದೂರು ಪೂಜ್ಯರು ಗೌರವಿಸಬೇಕು ಆ ಹಿರಿಯರು ಇನ್ನೊಂದೇನಂದ್ರೆ ಎಸ್ ಕೆ ಕಾಂತ ಅವರು ನಾವು ಇಬ್ಬರು ಹುಟ್ಟಿದ ಊರು ಒಂದೈತಿ ಅವ್ರ ಯಾವ ಸಾಲ ಮೊದಲನೇ ಪ್ರೈಮರಿ ಸ್ಕೂಲ್ ಓದಿದ್ರಲ್ಲ ನಾವು ಅದ ಊರಾಗ ಓದಿ ಬಂದಿದ್ದೆವು ಅವರಿಗೆ ಗವಿಮಠದಿಂದ ಗೌರವಾರ್ಪಣೆ ಎಸ್ ಕೆ ಕಾಂತ ಅವ್ರಿಗೆ ನೋಡಿ ಜನ ಹೇಗಿದ್ದಾರೆ ಸರ್ಕಾರದ ಸೈಟ್ ಹೊಳೆ ಕೊಟ್ಟರು ಸರ್ಕಾರ ಕೊಟ್ಟ ಪ್ರಶಸ್ತಿಯ ದುಡ್ಡು ಸರ್ಕಾರ ಕೊಟ್ಟರು ನಮಗೆ ಹಿಂಗೆ ಕೊಟ್ಟರೆ ಯಾರು ಬಿಟ್ಟಿದ್ವಿ ನಾವು ಒಬ್ಬನಿಗೆ ರಿಟೈರ್ಡ್ ಆತನು ರಿಟೈರ್ಡ್ ಆದಮೇಲೆ ಅವನ ಸ್ನೇಹಿತಿಗೆ ಹೇಳಿದ್ನಂತ ನನಗೆ ಯಾಕೆ ಸರ್ಕಾರದವರು ಅರ್ಧ ಪಗಾರ ಕೊಡಕತ್ತೀಗ ಈಗ ಸ್ನೇಹಿತ ಅಂದಲ್ಲ ನೀವು ರಿಟೈರ್ಡ್ ಆದರೆ ಅಲ್ಲಿ ಈಗ ಈಗೇನು ಕೆಲಸ ಇರೋದಿಲ್ಲ ಅದಕ್ಕೆ ಅರ್ಧ ಪಗಾರ ಕೊಡ್ತಾರೆ ಇಲ್ಲ ಮೊದಲು ನಾವು ಏನು ಕೆಲಸ ಮಾಡ್ತಿದ್ದಿಲ್ಲ ಅವಾಗ ಪೂರಾ ಕೊಡ್ತಿದ್ರು ಅವಾಗೂ ಏನು ಮಾಡಿಲ್ಲ ನಾವು ಆದರೂ ಪೂರಾ ಕೊಟ್ಟಾರ ಸುಮ್ಮನೆ ಅದು ರಿಟೈರ್ಡ್ ಅನ್ನೋ ಒಂದು ಶಬ್ದ ಇಟ್ಟಾರ ಅಷ್ಟೇ ನಮಗೆ ಈ ದೇಶ ನಾಡು ನುಡಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು ಯಾಕಂದ್ರೆ ಇದಕ್ಕೆ ಬಹಳ ಮಂದಿ ಪ್ರಾಣ ಕೊಟ್ಟು ಇದು ನಮ್ಮ ಕೈಯಾಗಿಟ್ಟು ಹೋಗ್ಯಾರ ಇದನ್ನು ನಾವು ಸರಿಯಾಗಿ ಜಾಪಾನ ಮಾಡಬೇಕು ಜಾತಿ ಧರ್ಮ ಪಕ್ಷಗಳಿಂದ ದೇಶ ಒಡೆದಾಡುವುದಲ್ಲ ದೇಶವನ್ನು ಅಭಿಮಾನದಿಂದ ಹೃದಯದಿಂದ ದೇಶ ಕಟ್ಟಬೇಕಾಗ್ತದೆ ಅದಕ್ಕೆ ಪ್ರಾಮಾಣಿಕ ಕೈಗಳು ದೇಶದ ಬಗ್ಗೆ ಅಭಿಮಾನದ ಹೃದಯಗಳು ಬೇಕಾಗ್ತವೆ ಅಂತ ಹೃದಯದ ಎಸ್ ಕೆ ಕಾಂತ ಅವರಿಗೆ ಧನ್ಯವಾದಗಳು